ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Pkv kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡುವಂಥ ಒಂದು ಮಾಹಿತಿ ಏನಪ್ಪ ಅಂದರೆ, ಗೃಹಲಕ್ಷ್ಮಿಯ 5ನೇ ಕಂತಿನ ಹಣವನ್ನು ಪಡೆಯಲು ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಪಾಸಾಗಿದೆ. ಆ ರೂಲ್ಸ್ ಏನು, ಹಾಗೆಯೇ ಗೃಹಲಕ್ಷ್ಮಿಯ 5ನೇ ಕಂತಿನ ಹಣವು ಯಾವ ಡೇಟಿಗೆ ಅಕೌಂಟಿಗೆ ಬರುತ್ತೆ, ಹೌದು, ಯಾವ ದಿನಾಂಕದಂದು ಅವರ ಖಾತೆಗೆ ಈ ಅಮೌಂಟು ಸೆಂಡ್ ಆಗುತ್ತೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಒಂದು ವೇಳೆ ನೀವೇನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಇಲ್ಲಿ ಕಾಣುವ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನ್ನ ಪ್ರೆಸ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಒಂದು ಬೆಲ್ ಬಟನ್ ಬರುತ್ತೆ, ಅದನ್ನು ಪ್ರೆಸ್ ಮಾಡಿಕೊಳ್ಳಿ. ಸೊ ನಾನು ಯಾವುದೇ ವೀಡಿಯೋಗಳು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು. ಬನ್ನಿ, ಈ ವಿಡಿಯೋನ ಶುರು ಮಾಡೋಣ. ಹೌದು ಸ್ನೇಹಿತರೆ, ಗೃಹಲಕ್ಷ್ಮಿಯ 5ನೇ ಕಂತಿನ ಹಣವನ್ನು ಪಡೆಯಲು ಸರ್ಕಾರವು ಒಂದು ಹೊಸ ರೂಲ್ಸನ್ನು ಜಾರಿಗೆ ಮಾಡಿದೆ. ಆ ರೂಲ್ಸ್ ಏನು, ಹಾಗೆಯೇ 5ನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ. ಹೌದು ಸ್ನೇಹಿತರೆ, ಆ ಹೊಸ ರೂಲ್ಸ್ ಏನಪ್ಪ ಅಂದರೆ, 5ನೇ ಕಂತಿನ ಹಣವನ್ನು ಪಡೆಯಲು ಹೊಸದಾಗಿ ಅಪ್ಲಿಕೇಶನ್ ಹಾಕಬೇಕು, ಅಂದರೆ ಅರ್ಜಿಯನ್ನು ಸಲ್ಲಿಸಬೇಕು. ಹೌದು ಸ್ನೇಹಿತರೆ, ಈ 5ನೇ ಕಂತಿನ ಹಣವನ್ನು ಪಡೆಯಲು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಸೊ ಅರ್ಜಿಯನ್ನು ಯಾರು ಸಲ್ಲಿಸಬೇಕು? ಪ್ರತಿಯೊಬ್ಬರು ಕೂಡ ಸಲ್ಲಿಸಬೇಕಾ? ನೋ, ಇಲ್ಲ ಸ್ನೇಹಿತರೆ. ಸೊ ಅಂದರೆ ರೇಷನ್ ಕಾರ್ಡನ್ನು ಯಾರು ತಿದ್ದುಪಡಿ ಮಾಡಿದರೋ ಅವರು ಮಾತ್ರ ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಪ್ರತಿಯೊಬ್ಬರು ಕೂಡ ಅರ್ಜಿಯನ್ನು ಸಲ್ಲಿಸುವ ಅವಶ್ಯಕತೆ ಇಲ್ಲ. ಸೊ ಕೆಲವೊಬ್ಬರಿಗೆ 3, 4ನೇ ಕಂತಿನ ಹಣ ಬಂದಿಲ್ಲ. ಸೊ ಏನಕ್ಕೆ ಬಂದಿಲ್ಲ ಅಂದರೆ ಅವರು ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿರ್ಬೋದು. ಸೊ ಅಂಥವ್ರಿಗೆ ಅಮೌಂಟ್ ಬರಲ್ಲ. ಸೊ ಅದಕ್ಕೋಸ್ಕರ ಸರ್ಕಾರವು ಯಾರೆಲ್ಲ ರೇಷನ್ ಕಾರ್ಡನ್ನು ತಿದ್ದುಪಡಿ ಮಾಡಿದರು ಅಂದರೆ ಸ್ನೇಹಿತರೆ, ಅವರ ರೇಷನ್ ಕಾರ್ಡಲ್ಲಿ ಮನೆಯ ಯಜಮಾನಿ ಹೆಸರನ್ನು ತಿದ್ದುಪಡಿ ಮಾಡಿದರೆ ಅಥವಾ ಚೇಂಜ್ ಮಾಡಿದರೆ ಅವರು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು. ಅಂದರೆ ಸ್ನೇಹಿತರೆ, ರೇಷನ್ ಕಾರ್ಡ್ ತಿದ್ದುಪಡಿ ಅಂದರೆ ರೇಷನ್ ಕಾರ್ಡಲ್ಲಿ ಮನೆ ಮುಖ್ಯಸ್ಥರ ಹೆಸರು ಚೇಂಜ್ ಮಾಡಿರ್ಬೋದು, ಅಥವಾ ಹೆಸರನ್ನು ಬದಲಾವಣೆ ಮಾಡಿರ್ಬೋದು, ಅಥವಾ ಅಡ್ರೆಸ್ಸನ್ನು ಚೇಂಜ್ ಮಾಡಿರ್ಬೋದು. ಸೊ ಈ ರೀತಿ ಏನಾದರೂ ಒಂದು ರೇಷನ್ ಕಾರ್ಡಲ್ಲಿ ಯಾರೆಲ್ಲ ತಿದ್ದುಪಡಿ ಮಾಡಿರ್ತಾರೋ ಅವರು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಸ್ನೇಹಿತರೆ. ಹೌದು, ಈ 5ನೇ ಕಂತಿನ ಹಣ ಪಡೆಯಲು ಯಾರಿಗೆ 4ನೇ ಕಂತಿನ ಬಂದರೆ, ಸೊ ಏನಕ್ಕಪ್ಪ ಬಂದಿಲ್ಲ ಅಂದರೆ, ಸೊ ಒಂದು ವೇಳೆ ಅವರ ಆಧಾರ್ ಕಾರ್ಡ್ನಲ್ಲಿ, ರೇಷನ್ ಕಾರ್ಡಲ್ಲಿ ಅಥವಾ ಬ್ಯಾಂಕಿನ ಅಕೌಂಟಲ್ಲಿ ಹೆಸರುಗಳು ಮಿಸ್ ಮ್ಯಾಚ್ ಆಗಿರುತ್ತೆ. ಸೊ ಅದಕ್ಕೋಸ್ಕರ ಸರ್ಕಾರವು DBT ಮೂಲಕ ಅಕೌಂಟನ್ನು, ಸೊ DBT ಮೂಲಕ ಅಕೌಂಟನ್ನು ಪತ್ತೆ ಹಚ್ಚಲು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಯಾರೆಲ್ಲ ಅವರ ಆಧಾರ್ ಕಾರ್ಡ್ ಇರ್ಬೋದು ಅಥವಾ ರೇಷನ್ ಕಾರ್ಡ್ ಇರ್ಬೋದು, ಅವರ ಹೆಸರನ್ನು ತಿದ್ದುಪಡಿ ಮಾಡುತ್ತಾರೋ ಅವರು ಹೊಸದಾಗಿ ಅರ್ಜಿಯನ್ನು ಸಲ್ಲಿಸಬೇಕು ಅಂತ ಸರ್ಕಾರವು ಹೇಳಿದೆ ಸ್ನೇಹಿತರೆ. ಹಾಗೆಯೇ ಸ್ನೇಹಿತರೆ, ಯಾರಿಗೆಲ್ಲ 3ನೇ ಕಂತು 4ನೇ ಕಂತಿನ ಹಣ ಬಂದಿಲ್ಲ ಅವರು ಚಿಂತೆ ಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿ, ರೇಷನ್ ಕಾರ್ಡ್ನಲ್ಲಿ, ಹಾಗೆಯೇ ಬ್ಯಾಂಕಿನ ಪಾಸ್ಬುಕ್ನಲ್ಲಿ ಹೆಸರು ಹೊಂದಿರಬೇಕು. ಹೌದು, ರೇಷನ್ ಕಾರ್ಡಲ್ಲಿ ಯಾರು ಮುಖ್ಯಸ್ಥರು ಇರ್ತಾರೋ ಅವರ ಆಧಾರ್ ಕಾರ್ಡ್ನಲ್ಲಿ, ರೇಷನ್ ಕಾರ್ಡ್ನಲ್ಲಿ, ಬ್ಯಾಂಕಿನ ಪಾಸ್ಬುಕ್ನಲ್ಲಿ ಕರೆಕ್ಟಾಗಿ ಹೆಸರು, ಇನ್ಶಿಯಲ್ ಕರೆಕ್ಟಾಗಿ ಇಲ್ಲಿ ಸೊ ಚೆಕ್ ಮಾಡಿಕೊಂಡು ಮತ್ತೆ ಪುನಃ ಹೊಸದಾಗಿ ಅರ್ಜಿ ಸಲ್ಲಿಸಿ ನಂತರ ನಿಮಗೆ ಕಂಟಿನ್ಯೂ ಆಗಿ ಅಮೌಂಟು ಬರುತ್ತೆ. ಆದರೆ ಹಳೆ ಅಮೌಂಟು ಬರೋಲ್ಲ. ಹೊಸದಾಗಿ ನೀವು ಯಾವತ್ತು ಅರ್ಜಿ ಸಲ್ಲಿಸ್ತಾರೋ ಅವರಿಗೆ ಅವತ್ತು ಆ ಮಂತಿಂದ ಅಮೌಂಟು ಬರುತ್ತೆ. ಸೊ ಹಾಗೆಯೇ 5ನೇ ಕಂತಿನ ಹಣ ಬರೋದು ಯಾವಾಗ ಅಂದರೆ ಸ್ನೇಹಿತರೆ, ಈ ತಿಂಗಳ 15ನೇ ತಾರೀಕಿನ ನಂತರ ಎಲ್ಲರ ಅಕೌಂಟಿಗೆ ಸೆಂಡ್ ಆಗುತ್ತೆ ಸ್ನೇಹಿತರೆ. ಸೊ ಇದು ಇವತ್ತಿನ ವಿಡಿಯೋ ಸ್ನೇಹಿತರೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ತಪ್ಪದೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು, ಬಂಧು ಬಳಗ ಎಲ್ಲರೊಂದಿಗೆ ನಿಮ್ಮ ವಾಟ್ಸಪ್, ಫೇಸ್ಬುಕ್ ಮೂಲಕ ಈ ವಿಡಿಯೋವನ್ನು ಶೇರ್ ಮಾಡಿ. ಹಾಗೆಯೇ ನೀವೇನು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.
ಸಪೋರ್ಟ್ ಮಾಡಿ. Thanks for watching.